ನೋಡಿದ್ರೆ ಚೆಕ್ ಮಾಡಂಗಿಲ್ಲ. ಆಸಾಮಿ ಕನ್ನಡ Rajyotsava.
ಇವಾಗ ಆಗ್ತಾ ಇದ್ದಾರೆ.
Hi friends, welcome back to my channel. ಇವತ್ತು ಎರಡನೇ ದಿವಸ. ಮೊದಲನೇ ದಿವಸ ಕಾರವಾರ ಎಲ್ಲ ಬಂದು ಫಸ್ಟ್ ಗೋವಾನಲ್ಲಿ ರೂಮ್ ಮಾಡ್ಬಿಟ್ಟು ಮತ್ತೆ ಊಟಕ್ಕೋಸ್ಕರ ಕಾರವಾರದ ಗಂಟ ವಾಪಸ್ ಬಂದೆ. ತಿರ್ಗಾ ಗೋವಾದಲ್ಲೇ ಸ್ಟೇ ಆಗಿದ್ವಿ ನೈಟು. ಬೀಚೆಲ್ಲ ಸುತ್ತಾಡಿದ್ವಿ, ಈಜೆಲ್ಲ ಹೊಡೆದ್ವಿ ನಿನ್ನೆ ಫುಲ್ಲು. ಇವಾಗ ಗೋವಾ ಎಕ್ಸಿಟ್ ಆಗ್ತಾ ಇದ್ದೀವಿ. ನೆಕ್ಸ್ಟು ಕಾರವಾರದಲ್ಲಿ ಟಿಫನ್ ಮಾಡಿಕೊಂಡು, ಟಿಫನ್ ಮುಗಿಸ್ಕೊಂಡು ಅಲ್ಲಿಂದ ಗೋಕರ್ಣ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಬನ್ನಿ ಹೋಗೋಣ. ಇದೇ ಗೋವಾ ಬಾರ್ಡ್ರ್, ಇನ್ನೊಂದು 5 ಕಿಲೋಮೀಟ್ರ್ ಇದೆ. 5 ಕಿಲೋಮೀಟ್ರಲ್ಲಿ ನೋಡಿ ಹೂವು ಎಲ್ಲ ಮಾಡ್ತಾವ್ರೆ. 5 ಕಿಲೋಮೀಟ್ರು ಎಕ್ಸಿಟ್ ಆಗಿಬಿಡ್ತೀವಿ ಗೋವಾ. ಏನು ಗೋವಾ, ನಾವೇನು ಮೈನ್ ಸಿಟಿಗೆ ಹೋಗಿಲ್ಲ, ಇದೇ ಸುಮ್ಮನೆ ಲಾಸ್ಟ್ ಸೌತ್ ಗೋವಾಗೆ ಬಂದು ಇಲ್ಲೇ ನೋಡ್ಕೊಂಡು ಹೋಗಿದ್ವಿ. ಚೆನ್ನಾಗಿತ್ತು ಬೀಚೆಲ್ಲ.
ಹಾಂ, ಹೇಳು.
ನೋಡಿ ಫ್ರೆಂಡ್ಸ್, ಇದೆ ಗೋವಾ ಬಾರ್ಡ್ರು. ಮೊದಲಿಲ್ಲಿ 100 ರೂಪಾಯಿ 200 ರೂಪಾಯಿ ಕೊಡಬೇಕಾಗಿತ್ತು ಎಂಟ್ರಿ ಫೀಸು. ಈಗ ಏನಿಲ್ಲ, ಎಲ್ಲ ಕ್ಯಾನ್ಸಲ್ ಆಗಿದೆ. ಇನ್ನೇನು ಬಾರ್ಡ್ರ್ ನೆಕ್ಸ್ಟು ಬಾರ್ಡ್ರ್ ಇದೆ ಸ್ಟೆಪ್ಪು. ಇದು ಫಸ್ಟ್ ಸ್ಟಾಪ್. ಇಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ ಫಸ್ಟ್ ಕಿತ್ಕೊಂಡ್ಬಿಡ್ತಾ ಇದ್ರು 200 ರೂಪಾಯಿ ಎಂಟ್ರಿ ಫೀಸ್ ಅಂತ. ಈಗ ಅದೆಲ್ಲ ಏನಿಲ್ಲ, ಫ್ರೀ ಮಾಡಿದ್ದಾರೆ. ನೋಡಿ, ಆವಾಗಲೇ ಕನ್ನಡ ಹೆಸರಲ್ಲಿ ಹಾಕಿದ್ದಾರೆ, ಊಟ ತಯಾರಿದೆ. ಗೋವಾ ಬಾರ್ಡ್ರ್ ಬಂತು ನೋಡಿ, ಇದೆ ಗೋವಾ ಬಾರ್ಡ್ರ್ ಇನ್ನೇನು ಬಂತು, ಇನ್ನೊಂದು ಕಿಲೋಮೀಟರ್ ಇರ್ಬೋದು ಅಷ್ಟೇ. ಗೋವಾ ಬಾರ್ಡ್ರ್ ಚೆಕ್ ಪೋಸ್ಟ್ ಪೊಲೀಸರು ಅಡ್ಡ ಹಾಕಿ ಚೆಕ್ ಮಾಡ್ತಾರೆ ಗಾಡಿಗಳನ್ನ. ನೋಡಿ ಬಂದರು, ಅಟ್ಕಾಯಿಸ್ಕೊಂತವ್ರೆ. ಅವಾಗಲೇ ಗಾಡಿ ಬರ್ತಾ ಐತೆ ಅಂದ್ಬಿಟ್ಟು ಅಡ್ಡ ಹಾಕ್ತಾರೆ. ಈಗ ಅಡ್ಡ ಹಾಕ್ಬಿಟ್ಟು ಸ್ಟಾಪ್ ಮಾಡಿ ಅಂತಾರೆ.
ಇಲ್ಲ ನೋಡಿ,
ಇವ್ರು ಯಾರೋ ದೊಡ್ಡ ಆಫೀಸರ್ ಇದ್ದಂಗೆ ಅವ್ರೆ, ನಮ್ಮ ಮೇಲೆ ಧ್ಯಾನನೇ ಇಲ್ಲ ಅವ್ರಿಗೆ. ಈಗ ನಮ್ಮದು ಚೆಕ್ ಪೋಸ್ಟ್ ಬರುತ್ತೆ. ನಮ್ಮ ಚೆಕ್ ಪೋಸ್ಟಲ್ಲಿ ನಮ್ಮ ಕರ್ನಾಟಕದವ್ರು ಏನು ಮಾಡ್ತಾರೆ ನೋಡೋಣ. ಇವರೇನೋ ಬಿಟ್ಬಿಟ್ರು, ನಮ್ಮ ಕರ್ನಾಟಕದವ್ರು ಏನು ಮಾಡ್ತಾರೆ ನೋಡೋಣ. ನಮ್ಮ ಕರ್ನಾಟಕದವ್ರು ಆಲ್ಮೋಸ್ಟ್ ಚೆಕ್ ಮಾಡಿಕೊಡಿದ್ರು. ನಾವು ಇನ್ನೂ ಆ ಥರ ಇರೋದು ಕರ್ನಾಟಕ ಗಾಡಿ ಏನು ಮಾಡ್ತಾರೆ ನೋಡೋಣ. ಜಾಸ್ತಿ ಜನ ಇಲ್ಲ, 1 2 3 4 ಜನ ಅವರಲ್ಲ ಇಲ್ಲಿ.
ಚೆಕ್ ಮಾಡೋಕ್ಕೆ ತುಂಬ ಜನ ಇದ್ದಾರೆ.
ಜನ ನೋಡಿದ್ರೆ ಚೆಕ್ ಮಾಡಂಗಿಲ್ಲ. ಆಸಾಮಿ ಕನ್ನಡ ರಾಜ್ಯೋತ್ಸವದ್ದು ಇದಾಕಿದ್ದಾರೆ ಬ್ಯಾನರು.
ಇವಾಗ ಆಗ್ತಾ ಇದ್ದಾರೆ. ಹಾಂ,
ಅದರ ಏನೋ ಗೊತ್ತಿಲ್ಲ,
ನಾನು ರೆಕಾರ್ಡ್ ಮಾಡಿಲ್ಲ ಇವಾಗ.
ನಾವು ರೆಕಾರ್ಡ್ ಮಾಡಿಲ್ಲ. ಅವ್ರು ಏನೋ ನಾವು ಕ್ಯಾಮ್ರಾ ಇಟ್ಕೊಂಡಿರೋದಕ್ಕೆ ಬಿಡು ಅಂತ ಹೇಳಿದ್ರೆ ಏನೋ ಹೇಳಿರೋ ಗೊತ್ತಿಲ್ಲ, ಚೆಕ್ ಮಾಡು ಅಂತ ಹೇಳಿಲ್ಲ ಅವಾಗ ಬಿಟ್ರು. ಈಗ ನಾವು ಕರ್ನಾಟಕ ಎಂಟ್ರಿ ಆಗಿದ್ದೀವಿ. ಓಕೆ ಬನ್ನಿ, ಈಗ ಹೋಗಿ ಟಿಫನ್ ಮಾಡ್ಬಿಟ್ಟು ಅಲ್ಲಿಂದ ನಾವು ಗೋಕರ್ಣೇಶ್ವರ ಹೋಗ್ಬಿಡೋಣ.
ಅಷ್ಟೇನಾ?
ದರ್ಶನ ಮುಗಿಸ್ಕೊಂಡು ಈ ಸೆಕೆಯಲ್ಲೇ, ಏನು ಸೆಕೆ ಸ್ವಾಮಿ, ದೊಡ್ಡಿಗ್ತದೆ. ಬೀಚು ಬೀಚ್ ಹೊಡಿಯಲ್ಲ ಮಗ ಬೀಚಲ್ಲೇ? ಹಾಂ, ಬೇಡ ಬೇಡ, ನಡೆ, ಲೇಟ್ ಆಗ್ತದೆ, ಮುಂದಕ್ಕೆ ಹೋಗ್ಬೇಕಲ್ಲ ನಾವು.
In 500 meters, turn left onto Belehital Road, Fish Market Road.
Hi friends, Gokarna ಶಿವಂದು ದರ್ಶನ ಆಯಿತು, ಮುಗಿಸ್ಕೊಂಡ್ವಿ. ಸಖತ್ ಸೆಕೆ, ಏನು ಮಾಡೋದು, ಬೀಚ್ ಹತ್ರ ಇದ್ದೀವಿ, ಈಗ ಬಿಡಬೇಕು. ಈಗ ಹೊನ್ನಾವರ ಮತ್ತು ಎಲ್ಲಿಗಪ್ಪ ಮುರುಡೇಶ್ವರ, ಆಮೇಲೆ ಇಡಗುಂಜಿ ಟೆಂಪಲ್ಲು ಇತ್ ಕಡೆ ಹೋಗ್ಬೇಕು. ನೋಡಿ ಸಮುದ್ರ ಹೆಂಗಿದೆ ಅಂತ, ಫುಲ್ ಸೆಕೆ. ಈಗ ಬಿಡ್ತಾ ಇದ್ದೀವಿ. ನೆಕ್ಸ್ಟು ನಮ್ಮ ಪಯಣ ಇಡಗುಂಜಿ ಟೆಂಪಲ್, ಅಲ್ಲೋಗಿ ನೋಡೋಣ ಹೇಗಿದೆ ಅಂತ ನೋಡಿ. Okay, let's go to Idagunji temple.